So back to my channel.
ಎಲ್ರಿಗೂ ನಮಸ್ಕಾರ ಬಂಧುಗಳೇ, welcome back to my channel. So ಎಲ್ಲ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು ನಾನು ಒಂದು ಲಾಂಗ್ ಫಾರ್ಮೆಟ್ನ ವಿಡಿಯೋ ಹಾಕಿ. ಕಾರಣ ಇಷ್ಟೇ, ನನಗೆ ಒಂದು ವಿಡಿಯೋನ ರೆಡಿ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕೆ ಹತ್ತತ್ರ 4ರಿಂದ 5 ದಿನ ಟೈಮ್ ಹಿಡಿತಾ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ವ್ಯೂಸ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿ, ಓ ಅಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ವ್ಯೂಸ್ ಆಗ್ತಾ ಇಲ್ವಲ್ಲ ಅಂತ ಸೈಡ್ಗೆ ಇಟ್ಬಿಟ್ಟಿದ್ದೆ ನಾನು ಈ ಲಾಂಗ್ ಫಾರ್ಮೆಟ್ ವಿಡಿಯೋನ. ಬಟ್ ತುಂಬ ಕಷ್ಟಪಟ್ಟು ಬೆಳೆಸಿರುವಂಥ ಚಾನಲ್ ಇದು. ನಾನು, ನಮ್ಮ ಯಜಮಾನರು, ನನ್ನ ಫ್ಯಾಮಿಲಿ ಎಲ್ಲರೂ ಕೂಡ ಕಷ್ಟಪಟ್ಟಿದ್ದೀವಿ. ಸೊ ಹಾಗಾಗಿ ಶುರು ಮಾಡೋಣ ಮತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನ ರೆಗ್ಯುಲರಾಗಿ ವಾಚ್ ಮಾಡ್ತಾ ಇರೋರ್ಗೆ ಗೊತ್ತಿರುತ್ತೆ, ನನ್ನ ಯಜಮಾನರು ಆರ್ಮಿಲಿ ಕೆಲಸ ಮಾಡ್ತಾ ಇರೋದು. ಈಗ ಅಟ್ ಪ್ರೆಸೆಂಟ್ ಜಮ್ಮು ಅಲ್ಲಿ ಅವ್ರ ಪೋಸ್ಟಿಂಗ್ ಇರೋದು. ಸೊ ನಾನು ನನ್ನ ಗಂಡನ ಮನೆಯಲ್ಲೇ ಇರೋದು, ಅತ್ತೆ ಮಾವನ ಜೊತೆ ಇದ್ದೀನಿ. ಸೊ ಹಾಗಾಗಿ ಮನೆ, ಮಕ್ಕಳು, ನನ್ನ ಮಗಳದ್ದು ಸ್ಟಡೀಸು, ಹೀಗೆ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಅದು ಒಂದು ಕಾರಣ ನಾನು ಲಾಂಗ್ ಫಾರ್ಮೆಟ್ ವಿಡಿಯೋ ಹಾಕದೇ ಇರೋದಕ್ಕೆ. ಇನ್ನು ಇವತ್ತಿನ ವಿಡಿಯೋ ವಿಶೇಷತೆ ಏನಂದರೆ, ನಾವು ಕ್ಯಾಂಟೀನ್ಗೆ ಹೋಗಿದ್ದು, ಅದನ್ನು ಫಸ್ಟ್ ಹೇಳ್ಬಿಡ್ತೀನಿ. ಸೊ ಆರ್ಮಿ ಕ್ಯಾಂಟೀನ್ಗೆ ಹೋಗಿದ್ದು ಮೈಸೂರಲ್ಲಿ. ಇನ್ನು ನಾವು ಮೈಸೂರಿಗೆ ಹೋದ್ಮೇಲೆ ನಮ್ಮ ಚಿಕ್ಕಪ್ಪನ ಮೀಟ್ ಮಾಡದೆ ಬರೋದಿಲ್ಲ, 90% ಮೀಟ್ ಮಾಡಿರ್ತೀವಿ. ಸೊ ಇವರು ನಮ್ಮ young energetic dynamic police, Mysore police ಇವರು. ಸೊ ನನ್ನ ಚಿಕ್ಕಪ್ಪ ನನ್ನ ಮಕ್ಕಳಂದರೆ ತುಂಬ ಪ್ರೀತಿ ಇವರಿಗೆ. ಸೊ ಮುದ್ದು ಮಾಡ್ತಾ ಇದ್ದಾರೆ ನನ್ನ ಚಿಕ್ಕ ಮಗಳನ್ನು. ಇನ್ನು ಮುಖ್ಯವಾದ ಭಾಗ ಈ ನನ್ನ ವಿಡಿಯೋದೇನೆಂದರೆ, ನಾವು mysore ಝೂಗೆ ಹೋಗಿದ್ದು. ಸೊ ಮೈಸೂರಿಗೆ ಬಂದಿದ್ದ ಮೇಯ್ನ್ ಪರ್ಪಸ್ ಅಂದರೆ ಝೂಗೆ ಹೋಗೋದು. ಸೊ ಟೈಮ್ ಇತ್ತಲ್ಲ ಅಂತ ಕ್ಯಾಂಟೀನ್ಗೆ ಹೋಗಿದ್ದು ಅಷ್ಟೇ. ಇನ್ನು ಸಡನ್ನಾಗಿ zoo ಏನಕ್ಕೆ ಪ್ಲ್ಯಾನ್ ಮಾಡಿದ್ದು ಅಂದರೆ, ನನ್ನ ಮಗಳೀಗ ಓದ್ತಾ ಇದ್ದಾಳಲ್ಲ, ಬುಕ್ಸಲ್ಲಿ ಆ್ಯನಿಮಲ್ಸ್ ಎಲ್ಲನೂ ನೋಡಿ ನಾನು ಝೂಗೆ ಹೋಗಬೇಕು ಅಂತ ಅವ್ರ ಮಾಮನ ಹಠ ಹಿಡ್ದಿದ್ಲು. ಸೊ ಲಾಸ್ಟ್ ಟೈಮು ಅಮ್ಮನ ಜೊತೆ ಝೂಗೆ ಹೋಗಿದ್ದಿದ್ದು. ಅಂದರೆ ನಾವು 4 ಜನ, ನಾನು, ಅಪ್ಪ, ಅಮ್ಮ, ತಮ್ಮ, ಇಷ್ಟು ಜನ ಹೋಗಿದ್ದಿದ್ದು. ತುಂಬ ನೆನಪಾಗ್ತಾಯಿದ್ರು ಅಮ್ಮ ನನಗೆ. ಇವೆಲ್ಲ ಬರೀ ನೆನಪಾಗೇ ಉಳ್ಕೊಬಿಟ್ವಲ್ಲ ಇಷ್ಟು ಬೇಗ ಅಂತ ಸಖತ್ತು ಬೇಜಾರು ಅನ್ನಿಸ್ತಾ ಇತ್ತು. ಈಗ ನನ್ನ ಮಗಳು ಬುಕ್ಸಲ್ಲೆಲ್ಲ ಪ್ರಾಣಿಗಳು ನೋಡ್ತಾಳೆ, ಅಲ್ಲಿ ಇಲ್ಲಿ ಕೇಳಿದ್ದು. ಸೊ ಹಾಗಾಗಿ ಝೂಗೆ ಹೋಗಬೇಕು ಮಮ್ಮ ಅಂತ ಹಠ ಹಿಡಿದ್ಲು. ಮತ್ತು ಇವಳು ಹೇಳಿದ್ನ ನನ್ನ ತಮ್ಮ ಯಾವತ್ತೂ ತೆಗ್ದಾಕಿಲ್ಲ, ಇಲ್ಲ ಅಂದಿದ್ದಿಲ್ಲ, 99% ಎಲ್ಲನೂ ಮಾಡಿದ್ದಾನೆ. ಸೊ ಹಾಗಾಗಿ ಅವಳಿಗೋಸ್ಕರನೇ ನಾವು ಝೂಗೆ ಹೋಗಿದ್ದೀವಿ ಇವತ್ತು. ನನಗಂತೂ ಸಖತ್ ಎಕ್ಸೈಟ್ಮೆಂಟಲ್ಲೇ ಇದ್ದೆ ನಾನು. ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಅಂಡರ್ ಗ್ರೌಂಡಲ್ಲಿ ಹೋಗಬೇಕಿತ್ತು, ಸಬ್ವೇಯಲ್ಲಿ ಹೋಗಿದ್ದು. ಇನ್ನು zoo ಓಪನಿಂಗಲ್ಲೇ ನಮಗೆ ಸಿಗೋದು ಈ ಚಿಲಿಪಿಲಿ ಕಲರವ.
ಇಲ್ಲಿಂದ ನಮ್ಮ ಜರ್ನಿನ ಶುರು ಮಾಡ್ದು. ಫಸ್ಟೇನೆ ಬರ್ಡ್ಸ್ ಎಲ್ಲ ಇರುತ್ತೆ. ಆ ಕಲರ್ಫುಲ್ ಬರ್ಡ್ಸ್, ಅದರ ಸೌಂಡ್ಗಳು ಮತ್ತು ಅದರ ಡಿಟೈಲಿಂಗ್ ಎಲ್ಲನೂ ನೋಡಿ ಸಖತ್ತು ಖುಷಿ ಅನ್ನಿಸ್ತಾ ಇತ್ತು. ಫಸ್ಟ್ ಖುಷಿ ಅನ್ನೋದಕ್ಕಿಂತ ಈ ಮಕ್ಕಳನ್ನ ನೋಡೋದೇ ಆಗಿತ್ತು. ಒಬ್ಳನ್ ಚಿಕ್ಕವಳಂತೂ ನಾನು ನಮ್ಮಪ್ಪ ಎತ್ಕೊಂಡಿದ್ದು, ನನ್ನ ತಮ್ಮ ಸ್ವಲ್ಪ ಎತ್ಕೋತಾ ಇದ್ದ. ಇನ್ನು ದೊಡ್ಡವಳದೇ ನನಗೆ ಭಯ ಅನ್ನಿಸ್ತಾ ಇದ್ದಿದ್ದು. ಅಲ್ಲಿ ಇಲ್ಲಿ ಓಡ್ತಾ ಇದ್ಲು ಅವಳು. ಫಸ್ಟ್ ಟೈಮ್ ಇಷ್ಟೆಲ್ಲ ಬರ್ಡ್ಸ್ ಒಟ್ಟಿಗೆ ನೋಡಿದ್ಲ, ಸಖತ್ತು ಖುಷಿ. ಚಿಕ್ಕವಳು ಏನು ಕಡಿಮೆ ಇಲ್ಲ, ಅವಳು ಸಖತ್ತು ಎಂಜಾಯ್ ಮಾಡ್ತಾಯಿದ್ಲು. ಸೊ ದೊಡ್ಡವಳನ್ನ ಹಾಗೆ ಎಲ್ಲರೂ ಎಕ್ಸ್ಚೇಂಜ್ ಮಾಡ್ಕೊಂಡು ಎಲ್ಲ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದು. ನನ್ನ ತಮ್ಮ ಆರಾಮಾಗಿ ನನ್ನ ಮಗಳನ್ನ ಓಡಾಡಿಸ್ತಾ ಇದ್ದ. ಸೊ ಹಿಂಗೆ ಚಿಕ್ಕ ಮಕ್ಕಳನ್ನ ಯಾರಾದರೂ ಎತ್ಕೊಬಿಟ್ರೆ ನಮಗೆ ಅಮ್ಮಂದಿರಿಗೆ ಸ್ವಲ್ಪ ಫ್ರೀ ಹ್ಯಾಂಡೆಡಾಗಿ ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಸಖತ್ತು ಸಪೋರ್ಟಿವಾಗಿ ಎತ್ಕೊಂಡಿದ್ದ ಅವನು. ಇನ್ನು ಫಸ್ಟು ಈ ಬಕಪಕ್ಷಿ ಹೆಂಗೆ ಕಾಯ್ತಾಯಿದ್ರು ಅಂತ ಕೇಳ್ತಿದ್ದು. ಸೊ ಆ ಬಕಪಕ್ಷಿನ ನೋಡ್ದು ನಾವು. ಅವಳಂತೂ ಎಲ್ಲನೂ ತುಂಬ ಖುಷಿಯಿಂದ ಎಕ್ಸೈಟ್ಮೆಂಟಲ್ಲೇ ನೋಡ್ತಾಯಿದ್ಲು. ಕರ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಂಗೆ ಫೀಲ್ ಆಗ್ತಾಯಿತ್ತು. ಸೊ ಎಲ್ಲ ಪಕ್ಷಿಗಳು ವರ್ಷ ವರ್ಷ ಮೋಸ್ಟ್ಲಿ ಕಡಿಮೆ ಆಗ್ತಾ ಇರುತ್ತೆ. ಒಂದು ಗುಂಪು ಗುಂಪಲ್ಲಿ ಇದ್ದಿದ್ದೆಲ್ಲ ಒಂದು 4 5 ಈ ಥರ ಪಕ್ಷಿಗಳನ್ನ ನೋಡ್ತಾ ಇದ್ದು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಟೂರಿಸ್ಟ್ ಪ್ಲೇಸ್ ಇದು ಅಂತ ಅಂದಮೇಲೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಸೊ ಹಾಗೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಬಂದರೆ ಫಸ್ಟ್ ನೋಡಿದ್ದೆ ವೈಲ್ಡ್ ಅನಿಮಲಲ್ಲಿ ಹುಲಿ ನೋಡ್ದು. ಅಂದರೆ ನಾವು ಹೋಗಿದ್ದೇ ಮಧ್ಯಾಹ್ನ 2 ಗಂಟೆ ಆಗೋಗಿತ್ತು. ಸೊ ಎಲ್ಲ ಆರಾಮಾಗಿ ಊಟ ಮಾಡ್ಕೊಂಡು ನಿದ್ದೆ ಮಾಡ್ತಾಯಿದ್ವು ಅನಿಸುತ್ತೆ. ಒಂದು ಎರಡು ಹುಲಿ ಅಷ್ಟೇ ನೋಡಿದ್ದು. ಎಷ್ಟು ಇದಾಗ್ಬಿಟ್ಟಿದೆ ಅಂದರೆ ಪ್ರಾಣಿಗಳು ಅಷ್ಟು ಗ್ಯಾಂಗಲ್ಲಿ ಇರ್ತಿದ್ದೋ. ನಾನು ಲಾಸ್ಟ್ ಟೈಮ್ 10 ವರ್ಷದ ಹಿಂದೆ ಬಂದದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಅನ್ನಿಸ್ತು ನನಗೆ. ಎಲ್ಲ ಒಂದು ಸ್ವಲ್ಪ ಗುಂಪುಗಳಿರ್ತಿದ್ದವು, ಅಂದರೆ ಒಂದು 4-5 ಈ ಥರ ಇರ್ತಿದ್ದವು. ಈಗಂತೂ 1 2 ಮ್ಯಾಕ್ಸಿಮಮ್ 2 ಈ ಥರ ಆಗ್ಬಿಟ್ಟಿದೆ. ನಾವು ಹೋಗಿದ್ದು ಒಂದು ರಜದ ಟೈಮಲ್ಲಿ, ವೀಕ್ ಡೇಲೇ ಒಂದು ರಜಾ ಇತ್ತು. ಸೊ ತುಂಬ ಜನ ಇದ್ದರು. ರಜಾ ಇದ್ದಿದ್ದ ಕಾರಣ ಸಖತ್ತು ಜನಗಳಿದ್ದರು. ಒಂಥರ ನೋಡೋದಕ್ಕೂ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹೆಚ್ಚು ಜನ ಇದ್ದಷ್ಟು ಓಡಾಡ್ದಂಗೆ ಅನ್ನಿಸ್ಲಿಲ್ಲ. ಕಾಲಿದ್ದಿದ್ರೆ ಮೋಸ್ಟ್ಲಿ ಸಖತ್ ಓಡಾಡ್ದು ಅಂತ ಅನ್ನಿಸ್ತಾ ಇರ್ತಿತ್ತೇನೋ. ತುಂಬ ಜನ ಇದ್ದರು, ಹಾಗಾಗಿ ಅಷ್ಟು ಸ್ಟ್ರೈನ್ ಅನ್ನಿಸ್ಲಿಲ್ಲ.
ಇಲ್ಲ.
ಇನ್ನು ಇಲ್ಲಿ ಎಲ್ಲಿದೆ ಅನ್ನೋದು ಹುಡ್ಕೋದೇ ನಮಗೊಂದು ಟಾಸ್ಕ್ ಆಗ್ಬಿಟ್ಟಿತ್ತು. ಇನ್ನು ಇಲ್ಲಿ ಏನು ನಡೀತಾ ಇದೆ ಅಂದರೆ ಒಂದು ಚಿಕ್ಕ ಮಗು ತಪ್ಪಿಸ್ಕೊಂಡ್ಬಿಟ್ಟಿತ್ತು.
ಇತ್ತು.
ಸೊ ಅವ್ರ ಫ್ಯಾಮಿಲಿಯವರು ಇಲ್ಲಿ ಇನ್ಫಾರ್ಮ್ ಮಾಡ್ತಾಯಿದ್ದಾರೆ. ಪಾಪ ಸಖತ್ ಅಳ್ತಾ ಇದ್ರು. ಅದನ್ನು ನೋಡಿ ನನಗೆ ಇನ್ನೂ ಹೆಚ್ಚು ಭಯ ಆಗಿ ನನ್ನ ಮಗಳ ಕೈನೇ ಬಿಡಲಿಲ್ಲ ನಾವು 3 ಜನನು.
ಇನ್ನು ಇದು ಬಂದು ಕಾಡು ಬೆಕ್ಕು. ಸೊ ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಇತ್ತು ನಮ್ಮ ನಾಡು ಬೆಕ್ಕಿಗೂ ಕಾಡು ಬೆಕ್ಕಿಗೂ. ಇನ್ನು ಇಲ್ಲಿ ಒಂದು ಗ್ಯಾಂಗಲ್ಲಿ ಕೋತಿಗಳೆಲ್ಲ ಕೂತಿದ್ದು. ನನ್ನ ಮಗಳು ಸ್ವಲ್ಪ ಬೇಗ ಎದ್ದು ರೆಡಿ ಮಾಡಿಸಿದ್ದೆ ಅವಳನ್ನ. ಹಾಗಾಗಿ ಆರಾಮಾಗಿ ಅವಳು ನನ್ನ ಹೆಗ್ಲ ಮೇಲೆ, ಇದಕ್ಕಿಂತ ಒಳ್ಳೆ ಜಾಗ ಸಿಗೋದಿಲ್ಲ ಇನ್ನು ಅಂದ್ಬಿಟ್ಟು ಆರಾಮಾಗಿ ಮಲಗ್ಬಿಟ್ಲು ಅವಳು. ಇನ್ನು ಮಧ್ಯ ಮಧ್ಯ ನೀರಿನ ವ್ಯವಸ್ಥೆ ಇರ್ತಿತ್ತು, ತುಂಬ ಚೆನ್ನಾಗಿತ್ತು. ಫಿಲ್ಟರ್ ವಾಟರ್ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ಈ ಥರ ಶೆಲ್ಟರ್ ಇದ್ದು, ಚೇರ್ಗಳು ಹಾಕಿದ್ರು, ಬೆಂಚ್ಗಳಿತ್ತು. ಸೊ ಅಷ್ಟು ಏರಿಯಾನ ಆರಾಮಾಗಿ ಕವರ್ ಮಾಡ್ಬೋದಿತ್ತು. ರಿಸ್ಕ್ ಅನ್ನಿಸ್ಲಿಲ್ಲ, ಸ್ಟ್ರೈನ್ ಅನ್ನಿಸ್ಲಿಲ್ಲ. ನನ್ನ ಮಗಳು ಸ್ವಲ್ಪ ಅವಾಗವಾಗ ಎತ್ಕೊಳ್ಳಿ ಕಾಲು ನೋವು ಅಂತ ಇದ್ಲು ಹೊರ್ತು ಅದು ಬಿಟ್ಟರೆ ಇನ್ನೇನು ಸ್ಟ್ರೈನ್ ಅನ್ನಿಸ್ಲಿಲ್ಲ. ಇನ್ನು ಇಲ್ಲಿ ಒಂದು ಡೆನ್ನಲ್ಲಿ ಗೋರಿಲ್ಲ ಇತ್ತು. ಇನ್ನದೆಲ್ಲ ಕೋತಿಗಳ ಫ್ಯಾಮಿಲಿ, ಗೋರಿಲ್ಲ, ಚಿಂಪಾಂಜಿ. ಅದ್ರಲ್ಲಿ ಫೋಟೋ ಸೆಷನ್ ಎಲ್ಲ ಮಾಡ್ತಾಯಿದ್ರು. ನನ್ನ ಮಗಳಂತೂ ಸುಮಾರು ಹೊತ್ತು ನನ್ನ ಹತ್ರ ಮಲಗಿದ್ಲು, ಆರಾಮಾಗಿ ಮಲಗಿದ್ಲು. ಇನ್ನು ನೆಕ್ಸ್ಟ್ ಸೆಷನ್ ಅವಳನ್ನು ಅಪ್ಪನ ಹತ್ರ ಕೊಟ್ಟು ನಾನು ನನ್ನ ದೊಡ್ಡ ಮಗಳನ್ನ ಎತ್ಕೊಂಡು ಓಡಾಡಿಸ್ತಾ ಇದ್ದೆ. ಇಲ್ಲಿ ಏನು ಇಷ್ಟೊಂದು ಜನ ನಿಂತಿದ್ದಾರಲ್ಲ ಅಂತ ಹೋಗಿ ನೋಡಿದ್ರೆ ಒಂದು ಗೊರಿಲ್ಲ ಆರಾಮಾಗಿ ಓಡಾಡ್ತಾ ಇತ್ತು ಊಟ ಮಾಡಿಕೊಂಡು. ಸೊ ನಾವು ಹೇಗೆ ರೆಸ್ಟ್ ಮಾಡ್ತಾ ಇರ್ತೀವೋ ಹಾಗೇ ರೆಸ್ಟ್ ಮಾಡ್ತಾ ಇತ್ತು ಅದೂ. ಇದು ಕೂಡ ಇದ್ರ ಹೆಸರು ನೆನಪಿಲ್ಲ, ಒಂಥರ ಫುಲ್ ಪಿಂಕ್ ಮುಖ ಇರುವಂಥ ಕೋತಿ ಇದೂ. ಅವಳು ನನ್ನ ಮಗಳು ಎಲ್ಲ ಹೊಸದಾಗಿತ್ತಲ್ಲ, ಎಲ್ಲನೂ ಕೇಳ್ತಾ ಇದ್ಲು, ಇದೇನು ಅದೇನು ಅಂತ. ನಾನು ನನ್ನ ತಮ್ಮನೂ ಬೋರ್ಡ್ ನೋಡಿ ನೋಡಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದು. ಇಲ್ಲೂ ಅಷ್ಟೇ ಗೋರಿಲ್ಲ, ಎರಡು ಗೋರಿಲ್ಲ ಕೂತಿದ್ದು.
ಝೂಮ್ ಮಾಡೆ ಇನ್ನೊಂದ್ ಸ್ವಲ್ಪ ಚಿನ್ನಿ, ಝೂಮ್ ಮಾಡು ಕ್ಲೀನ.
ಸೊ ಒಂದು ಫ್ಯಾಮಿಲಿ ಥರ ಇತ್ತು.
ಕಾಣು, ನಮ್ಮ ಫೋನಲ್ಲೇ ಚೆನ್ನಾಗಿ ಕಾಣಿಸ್ತದೆ ನೋಡಲ್ವಾ?
ಇನ್ನು ನೆಕ್ಸ್ಟ್ ಶಿಫ್ಟ್ ಬಂದು ನನ್ನ ತಮ್ಮ ಎತ್ಕೊಂಡಿದ್ದ ಪಾಪನ, ಚಿಕ್ಕವಳನ್ನ ಅವನು ಎತ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದ. ಸೊ ನಾನು ನನ್ನ ದೊಡ್ಡ ಮಗಳನ್ನ ಅಪ್ಪನ ಹತ್ರ ಕೊಟ್ಬಿಟ್ಟು ನಾನು ಕೂಡ ಆರಾಮಾಗಿ ಓಡಾಡ್ತಾ ಇದ್ದೆ. ಮಕ್ಕಳನ್ನ ಈ ಥರ ಎಲ್ಲ ಕರ್ಕೊಂಡು ಬಂದರೆ ಮಕ್ಕಳಿಗಿಂತ ಹೆಚ್ಚಾಗಿ ರಿಫ್ರೆಶ್ಮೆಂಟ್ ಆಗೋದೇ ನಮಗೆ. ಮನೇಲೇ ಇದು ಇದು ಬೇಜಾರಾಗಿರುತ್ತೆ, ಒಂದು ಚೇಂಜ್ ಓವರ್ ಆಯಿತು ನಿಜವಾಗ್ಲೂ ನನಗೆ. ಇನ್ನಿಲ್ಲಿ ಹಿಪ್ಪೋಪೊಟಮಸ್ ಇತ್ತು. ಸೊ ಒಂದು ನಾಲ್ಕೇನೋ ಇದ್ದು, ಅದನ್ನು ಕೇಳ್ತಾ ಇದ್ಲು ಏನು ಎತ್ತ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಇನ್ನಿಲ್ಲಿ ಒಂದು ಚಿರತೆ ಓಡಾಡ್ತಾ ಇತ್ತು. ಒಂದೇ ಒಂದು ಅಷ್ಟು ಫುಲ್ ಏರಿಯಾದಲ್ಲಿ ಒಂದೇ ಒಂದು ಚಿರತೆ ಇತ್ತು. ಅದನ್ನು ನಾವು ಒಂದು 100 ಜನ ಒಟ್ಟಿಗೆ <laughs> ನೋಡ್ತಾ ಇದ್ದು, ಅಟ್ಯಾಕ್ ಮಾಡಿ ನಾವೇ ನೋಟದಲ್ಲಿ ಅಟ್ಯಾಕ್ ಮಾಡಿಬಿಟ್ಟಿದ್ದು ಅದನ್ನು.
ಫುಡ್ ಇದ್ರೆ ಹೆಂಗಿರ್ತಾವ ಗೊತ್ತಾ?
ಇನ್ನಿಲ್ಲಿ Z for zebra, ಇದು ನೋಡ್ತಾ ಇದ್ದಂಗೆ ನನ್ನ ಮಗಳು ಕರೆಕ್ಟಾಗಿ ಹೇಳ್ಬಿಟ್ಲು, ಅಮ್ಮ ಅಲ್ಲಿ ಝೀಬ್ರಾ ಅಂದ್ಕೊಂಡು. ಸೊ ಇದು ಅಷ್ಟೇ ಒಂದು ಗೋರಿಲ್ಲ ಗ್ಯಾಂಗ್ ಇತ್ತು. ಒಂದು 2-3 ಗೋರಿಲ್ಲಗಳು ಒಟ್ಟಿಗೆ ಒಂದು ನಿದ್ದೆ ಮಾಡ್ತಾಯಿತ್ತು, ಹಿಂಗೊಂದು ಆಟ ಆಡ್ತಾಯಿತ್ತು. ಇನ್ನು ಇದೆಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ನನ್ನ ಚಿಕ್ಕ ಮಗಳು ಎಚ್ಚರ ಆದ್ಲು, ಅವಳಿಗೂ ತೋರಿಸ್ತಾಯಿತ್ತು. ಇಲ್ಲಿ ಕರಡಿಗಳಿದ್ದು, ಸೊ ಕರಡಿನ ನೋಡಿಕೊಂಡು ನೆಕ್ಸ್ಟ್ ಮುಂದೆ ಹೋದು. ನೋಡೋದಕ್ಕೆ ಸೇಮ್ ನಾಯಿ ಥರನೇ ಇತ್ತು, ಆದರೆ ಅದು ನರಿ. ಆದರೆ ನಮ್ಮಲ್ಲಿ ನಾಯಿ ಥರನೇ ಕಾಣಿಸ್ತಾ ಇತ್ತು. ನನ್ನ ಮಗಳು ಅಮ್ಮ ನಾಯಿನೂ ಬಂದ್ಬಿಟ್ಟಿದೆಯಲ್ಲಮ್ಮ ಅಂತ ಇದ್ಲು. ಇನ್ನು ಅವಳನ್ನ ಎತ್ಕೊಂಡು ಅವಳಂತೂ ನನ್ನ ಚಿಕ್ಕ ಮಗಳು ಸಖತ್ತು ಖುಷಿ ಪಡ್ತಾಯಿದ್ಲು. ಸ್ವಲ್ಪ ಮಲಗಿದ್ದೆದ್ಲೆಲ್ಲ ಆರಾಮ್ ಕೂಡ ಆದ್ಲು. ಚೆನ್ನಾಗಿ ಓಡಾಡಿಕೊಂಡು ಆಟ ಆಡ್ಕೊಂಡಿದ್ಲು ನಮ್ಮ ಜೊತೆ, ಒಂದು ಚೂರು ಅಳ್ಳಿಲ್ಲ ಅವಳು. ಇನ್ನು ಈ ಫೌಂಟೇನು ಅಷ್ಟೇ ನೋಡೋದಕ್ಕೆ ಸಖತ್ತು ರಿಫ್ರೆಶ್ಮೆಂಟ್ ಅನ್ನಿಸ್ತಾ ಇತ್ತು ಅದನ್ನು. ಆದರೆ ಅಲ್ಲಿ ಫೋಟೋ ತೊಗೊಳಕ್ಕೆ ಜಾಗನೇ ಇರಲಿಲ್ಲ, ಎಲ್ಲ ಬಂದು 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 ನಿಂತ್ಕೋತಾಯಿದ್ರು. ಎಲ್ಲೂ ಫೋಟೋ ತೆಗಿಬೇಡಿ ಅನ್ನೋ ಬೋರ್ಡ್ ಇಲ್ಲದೆ ಇರೋ ಕಾರಣ ಎಲ್ಲ ಕಡೆಯೂ ಸಿಕ್ಕದ ಕಡೆ ಎಲ್ಲರೂ ನಾವು ಫೋಟೋಸ್ ತೆಗೆಸ್ಕೊತಾ ಇದ್ದು. ಇನ್ನು ನೆಕ್ಸ್ಟು ನನ್ನ ಮಗಳು ಮೋಸ್ಟ್ಲಿ ಇದನ್ನು ಸಖತ್ ವೆಯ್ಟ್ ಮಾಡ್ತಾಯಿದ್ಲು, ಯಾವಾಗ ಬರುತ್ತೆ ಆನೆ ಅಂತ. ಆನೆ ಮತ್ತು ಜಿರಾಫೆ ಬಗ್ಗೆ ಸಖತ್ ಇಂಟ್ರೆಸ್ಟ್ ತೋರಿಸ್ತಾ ಇದ್ಲು ಅವಳು. ಅಂದರೆ E for elephant ಅವಳಿಗೆ ಸಖತ್ ಫೆಮಿಲಿಯರ್ ಆಗಿರುತ್ತಲ್ಲ. ಸೊ ಆನೆಗಳು ಅಷ್ಟೇ ಸಖತ್ ಗಲೀಜಾಗ್ಬಿಟ್ಟಿದ್ದವು. ಮತ್ತು ಅದಕ್ಕೆ ಊಟ ತಂದು ಲಾರಿಲಿ ಟನ್ಗಟ್ಟಲೆ ಊಟ ಹಾಕ್ತಾಯಿದ್ರು ಆನೆಗಳಿಗೆ. ಎಲ್ಲ ಆಲ್ಮೋಸ್ಟ್ ನಿದ್ದೆ ಟೈಮು ಒಂಥರ ಫುಲ್ಲು ಡ್ರೌಸಿನೆಸ್ಸಲ್ಲೇ ಇದ್ದು, ಎಲ್ಲ ಸುಸ್ತಾಗಿರೋಂಗಿದ್ದು. ಮಧ್ಯಾಹ್ನ ಹೋಗಿದ್ದಿದ್ದು ನಾವು ಆಲ್ಮೋಸ್ಟ್ 2:30 ಆಗಿತ್ತು. ಇನ್ನು ಕಾಡೆಮ್ಮೆ ಇವೆಲ್ಲ ಸ್ವಲ್ಪ ಜಾಸ್ತಿ ಏರಿಯಾದಲ್ಲಿ ಇದು, ಅಂದರೆ ಓಡಾಡ್ಕೊಂಡಿರ್ಬೇಕಲ್ಲ, ಸೊ ಹಾಗಾಗಿ ಸಖತ್ತು ದೊಡ್ಡ ಏರಿಯಾದಲ್ಲಿ ಇರ್ತಿದ್ದು ಅವೆಲ್ಲ. ಇನ್ನು ಇದು ಬಂದರೂ ಸಖತ್ತು ಚೆನ್ನಾಗಿತ್ತು, ಬಟ್ ತುಂಬ ಜನ ಇದ್ದರು, ನಮಗೆ ಕ್ಯಾಪ್ಚರ್ ಮಾಡೋದಕ್ಕೆ ಆಗಲಿಲ್ಲ ನೀಟಾಗಿ. ಹಾವುಗಳು ವೆರೈಟಿ ಆಫ್ ಹಾವುಗಳಿದ್ದು, ಹಸಿರವು, ಹೆಬ್ಬಾವು, ಮತ್ತು ಚಿಕ್ಕ ಚಿಕ್ಕ ಕೇರೆ ಹಾವುಗಳು, ಇನ್ನು ಅನಕೊಂಡ ಕೂಡ ಇತ್ತು. ಇಲ್ಲಿ ನೋಡಿ ದೊಡ್ಡ ಹಾವಿದು, ಅನಕೊಂಡ ಹಾವಿದು, ಅದು ಕೂಡ ಇತ್ತು. ಅದು ಗ್ರೀನ್ ಅನಕೊಂಡ, ಸ್ವಲ್ಪ ಗ್ರೀನಿಶ್ ಇತ್ತು ಅದು. ಇನ್ನಿದು ಬಂದರೆ ನೀರಾನೆ, ಇದು ಕೂಡ ಇತ್ತು. ನೆಕ್ಸ್ಟು ಹಾವುಗಳನ್ನೆಲ್ಲ ಮುಗಿಸ್ಕೊಂಡು ಬಂದರೆ ಇದಿತ್ತು. ಅವಳಂತೂ ಒಂದಷ್ಟು ದೂರ ನಡೀತಿದ್ಲು, ಒಂದಷ್ಟು ದೂರ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಇದ್ಲು. ಇನ್ನು ಇದೇ ಏರಿಯಾದಲ್ಲಿ ಆಮೆಗಳಿದ್ದು.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡು ಕತ್ತಿಲಿಂದ. ಪರಿ.
ಇಲ್ಲಿ ಆನೆ ಮೇಲೆ ಅಂಬಾರಿ ಅಂತ ದೊಡ್ಡವಳನ್ನ ಅಪ್ಪ ಎತ್ಕೊಂಡಿದ್ರು, ಚಿಕ್ಕವಳನ್ನ ಮಗ ಎತ್ಕೊಂಡಿದ್ದ. ಸೊ ಮಕ್ಳಿಗೋಸ್ಕರ ನಾವು ಏನು ಬೇಕಾದರೂ ಮಾಡಬೇಕು, ಎಲ್ಲನೂ ಮಾಡಬೇಕಾಗುತ್ತೆ. ಇನ್ನು ಲಾಸ್ಟ್ ನನ್ನ ಮಗಳು ಆಸೆ ಪಡ್ತಿದ್ದಂಥ ಜಿರಾಫೆ ಕೂಡ ಸಿಕ್ತು, ಲಾಸ್ಟ್ ಬಟ್ not list ಅನ್ನಂಗೆ. ಸೊ ಇದು ಕೂಡ ಇದ್ರ ಹೆಸರು, ಕುಲ, ಗೋತ್ರ ಎಲ್ಲನೂ ಕೂಡ ಬೋರ್ಡಲ್ಲಿ ಮೆನ್ಷನ್ ಮಾಡಿದರು. ಎಲ್ಲ ನೋಡಿಕೊಂಡು ಅಷ್ಟೊತ್ತಿಗೆ ಕಾಲೆಲ್ಲ ನೋವು ಬಂದಿತ್ತು, ಮತ್ತು ಟಯರ್ಡ್ ಆಗಿತ್ತು. ತುಂಬ ಲಾಂಗ್ ಏರಿಯಾ ಅಲ್ವಾ, ಸ್ವಲ್ಪ ಟಯರ್ಡ್ ಆಗಿತ್ತು. ಅವಳು ಸುಸ್ತಾಗಿದ್ಲು, ನಾವು ಸುಸ್ತಾಗಿದ್ದು. ಸೊ ಫೈನಲಿ ಎಲ್ಲನೂ ಮುಗಿಸಿ ನಮ್ಮ mysore ಝೂಗೆ ಬಾಯ್ ಹೇಳಿ ನಾವು ನೆಕ್ಸ್ಟ್ ಮನೆ ಕಡೆಗೆ ಹೊರಟು. ಲೈಟಿಂಗ್ಸ್ ನೋಡೋದಕ್ಕೆ ಇನ್ನೂ ಟೈಮ್ ಆಗುತ್ತೆ. ನಾವು ಆಲ್ಮೋಸ್ಟ್ ಇದೆಲ್ಲ ಮುಗಿಸೋಷ್ಟರಲ್ಲಿ ಒಂದು 4:30 ಆಗಿತ್ತು. ಸೊ ಇನ್ನು ಲೈಟಿಂಗ್ಸ್ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಹೊರಟ್ಬಿಡೋದ ಮನೆಗೆ, ಸಾಕು, ಮಕ್ಕಳು ಸುಸ್ತಾಗಿದ್ದಾರೆ ಅಂತ ಹೇಳಿ ಸೊ ಮನೆ ಕಡೆ ಹೊರಟು. ನಮ್ಮ ಎನರ್ಜಿ ಲೆವೆಲ್ಗಿಂತ ಮಕ್ಕಳ ಎನರ್ಜಿ ಲೆವೆಲ್ ತುಂಬಾ ಜಾಸ್ತಿ ಇರುತ್ತೆ. ಸೊ ನಮಗಿಂತ ಹೆಚ್ಚಾಗಿ ಅವರು ಫ್ರೆಶ್ಶಾಗಿ ಅನ್ನಿಸ್ತಾಯಿದ್ರು, ಆರಾಮಾಗಿದ್ದರು. ಸೊ ನಾವೇ ಅವ್ರಿಗಿಂತ ಹೆಚ್ಚಾಗಿ ಟಯರ್ಡ್ ಅನ್ನಿಸ್ತಾ ಇದ್ದಿದ್ದು. ಸೊ zoo ಎಲ್ಲ ಮುಗಿಸಿ ನಾವು ಇನ್ನೊಂದು ಸಲ ಆರಾಮಾಗಿ ಮೈಸೂರನ್ನೆಲ್ಲ ಕಾರಲ್ಲೇ ಕುತ್ಕೊಂಡು ನೋಡಿಕೊಂಡು ಮನೆಗೆ ಹೊರಟು. ಮಧ್ಯಾಹ್ನ ಬೇಗ ಊಟ ಮಾಡಿದ್ದು, ಹಾಗಾಗಿ ಬೇಗ ಹೊಟ್ಟೆ ಹಸಿತಾ ಇತ್ತು. ಸೊ ಬರ್ತಾ ಒಂದವೇ ಮಂಡ್ಯದ ಗುತ್ತಲಲ್ಲಿ ಮೌರ್ಯ ಗ್ರ್ಯಾಂಡ್ ಅನ್ನೋ ಒಂದು ರೆಸ್ಟೋರೆಂಟ್ ಇದೆ, ಚೆನ್ನಾಗಿದೆ ಅಂತ ನನ್ನ ತಮ್ಮ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ನಂತೆ. ಹಾಗಾಗಿ ಇಲ್ಲೇ ಊಟ ಮಾಡಿ ಹೋಗೋಣ ಅಂತ ಹೇಳಿ ಬಂದು. ಹೋಟೆಲ್ ತುಂಬ ಚೆನ್ನಾಗಿತ್ತು. ಅದನ್ನು ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ, ಬಟ್ ಚೆನ್ನಾಗಿತ್ತು. ಫುಡ್ಡು ಕೂಡ ತುಂಬ ಚೆನ್ನಾಗಿತ್ತು. ಸೊ ಊಟ ಮಾಡಿಕೊಂಡು ಮನೆ ಕಡೆ ಹೊರಟು. ಇವತ್ತಿನ ವ್ಲಾಗ್ ಇಷ್ಟು ಬಂಧುಗಳೇ. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ, ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇನ್ನೊಂದು ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕೆಂದರೆ ನಾವು ಚೆನ್ನಾಗಿದ್ದರೆ ನಮ್ಮ ಪರಿವಾರನ ಚೆನ್ನಾಗಿ ನೋಡ್ಕೋಬೋದು. ಮತ್ತೆ ಸಿಗುವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.